ಭೀಕರ ರಸ್ತೆ ಅಪಘಾತ, ಯುವತಿಯ ಕಾಲಿನ ಪಾದ ಸಂಪೂರ್ಣವಾಗಿ ನಜ್ಜುಗುಜ್ಜು. ಆಂಬುಲೆನ್ಸ್ ಇಲ್ಲದೆ ನರಳಾಟ ಅನುಭವಿಸಿದ ಯುವತಿ. ದೇವನಹಳ್ಳಿ ತಾಲೂಕಿನ ಬೂದಿಗೆರೆ ಗ್ರಾಮದಲ್ಲಿ ನಿನ್ನೆ ಸಂಜೆ ನಡೆದಂತಹ ಅಪಘಾತ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೇವನಹಳ್ಳಿ ತಾಲೂಕಿನ ಬೂದಿಗೆರೆ ಗ್ರಾಮ ಬೃಹತ್ ಗಾತ್ರದ ಲಾರಿ ಮತ್ತು ದ್ವಿಚಕ್ರ ವಾಹನದ ನಡುವೆ ಅಪಘಾತ ಸಂಭವಿಸಿತ್ತು. ಈ ಅಪಘಾತದಲ್ಲಿ ಯುವತಿ ಲತಾ ಕಾಲಿನ ಪಾದ ಲಾರಿ ಚಕ್ರಕ್ಕೆ ಸಿಲುಕಿ ಸಂಪೂರ್ಣವಾಗಿ ನಜ್ಜುಗುಜ್ಜಾಗಿತ್ತು. ಕೂಡಲೇ ಸ್ಥಳೀಯ ಆಸ್ಪತ್ರೆಗೆ ಸ್ಥಳೀಯರಿಂದ ರವಾನೆ ಮಾಡಲಾಗಿತ್ತು. ನಂತರ ಹೆಚ್ಚಿನ ಚಿಕಿತ್ಸೆಗೆ ಬೆಂಗಳೂರಿಗೆ ರವಾನೆ ಮಾಡಲು ಆಂಬುಲೆನ್ಸ್ಗೆ ಸ್ಥಳೀಯರಿಂದ ಕರೆ ಮಾಡಿದರೆ ಒಂದು ಗಂಟೆ ಆದರೂ ಸಹ ಆಂಬುಲೆನ್ಸ್ ಬಾರದ ಕಾರಣ ಯುವತಿ ನಡು ರಸ್ತೆಯಲ್ಲಿ ನರಳಾಟ ಅನುಭವಿಸಬೇಕಾಯಿತು. ವರದಿ ಹರೀಶ್, VK18 news Kannada, Devanahalli.
Urgent ಇರಪ್ಪ, ಏನಾಗಲ್ಲ. ಏನು ಅರ್ಜೆಂಟ್? ಯಾರಿಗೆಲ್ಲ ಅರ್ಜೆಂಟ್ ಇಲ್ಲ?
ಹಾಂ, ಹೇಳು.
ಲಾರಿ ಬರ್ತಾ ಇತ್ತು. ಆ ಮಗು ಸ್ಕೂಟಿಯಾಗ ಬಂದ್ಲು. ಸ್ಕೂಟಿ ಬರೋ ಹೊತ್ತಿಗೆ ಅಲ್ಲಿ ಮಡುಕು ತಿರ್ಗೋ ಹೊತ್ತಿಗೆ ಹುಡುಗಿ ಫಸ್ಟ್ ಲಾರಿ ಬಂದು ಹೊಡೆದ. ಅಲ್ಲಿ ಹೊಡೆದಾದ್ಮೇಲೆ ಈಗ ಕೊನೆಯಾಗ ನಮ್ಮ ಬೂದಿಗೆರೆಯಲ್ಲಿ 10,000 ಜನ ಇದ್ದಾರೆ. 10,000 ಜನ ಇದ್ದರೆ ಕೂಡ ಒಂದು ಆಂಬುಲೆನ್ಸ್ ಕೂಡ ಇಲ್ಲ. ಹೀಗಾಗಿ ಆ ಒಂದು ಅವರ್ ಆಯಿತು. ಒಂದು ಅವರ್ ಆದರೆ ಕೂಡ ಆಂಬುಲೆನ್ಸ್ ಫೋನ್ ಮಾಡಿದ್ರು ಫೋನ್ ಬರ್ತಾನೆ ಇಲ್ಲ ಇನ್ನು. ಈಗ ಈ ಥರ ಆದರೆ ನಾವೇನು ಮಾಡಬೇಕು?
ಎಷ್ಟೊತ್ತಾಯ್ತು ಆಂಬುಲೆನ್ಸ್ಗೆ ಫೋನ್ ಮಾಡಿ?
ಆಂಬುಲೆನ್ಸ್ ಫೋನ್ ಮಾಡಿ ನಾವು ಒಂದು ಅವರ್ ಆಯಿತು.
ನಿಮ್ಮ ಬೂದ್ಗೆರೆಯಲ್ಲಿ ಆಂಬುಲೆನ್ಸ್ ಇಲ್ವಾ?
ಬೂದಿಗೆರೆಯಲ್ಲಿ ಒಂದು ಆಂಬುಲೆನ್ಸ್ ಇಲ್ಲ. ನಮ್ಮ ಬೂದಿಗೆರೆ 10,000 ಜನ ಇದ್ದಾರೆ, ಒಂದು ಆಂಬುಲೆನ್ಸ್ ಇಲ್ಲ. ನಮ್ಮ ಬೂದಿಗೆರೆ 10,000 ಜನ ಇದ್ದಾರೆ. ನಮ್ಮ ಹಾಸ್ಪಿಟ್ಲಲ್ಲಿ ಒಂದು ಆಂಬುಲೆನ್ಸ್ ನಿಂತ್ಕೊಳಕ್ಕೆ ಒಂದು ಅವಕಾಶನೇ ಇಲ್ಲ.
ಇದ್ರ ಬಗ್ಗೆ ಆರೋಗ್ಯ ಅಧಿಕಾರಿಗಳು ಕೇಳಿದ್ರೆ?
ಆರೋಗ್ಯ ಅವ್ರಿಗೆ ಕೇಳಿದ್ರೆ ಅವ್ರು ಅದೇ ಬಂದ ಬರ್ತಾರೆ ಬರ್ತಾರೆ ಅಂತಾರೆ. ಅಲ್ಲಿ ಆಂಬುಲೆನ್ಸೇ ಇಲ್ಲ ಅಲ್ಲಿ.
ಈ
ಇದು ಯಾಕೆ ಈ ಥರ ಜವಾಬ್ದಾರಿ ಆಗ್ತದೆ ಏನದ ಗೊತ್ತೇ ಆಗ್ತಾ ಇಲ್ಲ.
ಹಾಂ, ಹುಡುಗಿ ಹೆಸರು?
ಹುಡುಗಿ ಹೆಸರು ಲತಾ ಅಂತ.
ಹಾಂ, ಯಾವ ಊರು?
ನಮ್ಮದು ಆಂಧ್ರಹಳ್ಳಿ.
ಹಾಂ, ನಿಮ್ಮ ಹೆಸರು?
ನಮ್ಮ ಹೆಸರು ಚಂದ್ರಶೇಖರ್ ಅಂತ. ಈ ಥರ ಆಗಿದೆ. ಅದು ದಯವಿಟ್ಟು ನಮ್ಮ ಆರೋಗ್ಯ ಸಚಿವರು ಇದು ಮಾಡಿ ನಮ್ಗೆ ಆಂಬುಲೆನ್ಸ್ ಒಂದು ಇಮಿಡಿಯೇಟ್ಲಿ ಒಂದು ಆಂಬುಲೆನ್ಸ್ ಇರೋದಕ್ಕೆ ವ್ಯವಸ್ಥೆ ಮಾಡಬೇಕು.